Really uh, amazed to see this kind of arrangement, the planning and uh, all the pre-plan, whatever they've done, the scientific sessions and everything, and all the new things which has been introduced, like your bar club and your peer talk. Everything is really very amazing. We really under uh, Sir's guidance, if Sir's guidance, we have uh, organized a lot of conferences in uh, Mangalore. Um, but uh, I think this one uh, in uh, the clinicians, it's one of the best we have ever come to. I congratulate the whole team of people for uh, organizing this today, and also um, I thank all of you all to be uh, having me for having me here, and. Um, i <laughs> have uh, one more appeal i would like to uh, put forward today. there are quite a few of uh, professors who have come from Rajagandhi university. i'm contesting for senate elections under professor category. Um, just like uh, also i'm seeking your blessings for this. thank you very much. thank you. Our team. thanks. i request all our uh, academic from Rajagandhi university to support madam. and nobody knows about madam today here. ಪ್ರೈಮ್ ಡಾಕ್ಟರ್ ನವೀನ್ ಕೆ ಎಸ್ ಅಂತ ವೈಸ್ ಪ್ರೆಸಿಡೆಂಟ್ ಬ್ಯಾಂಗ್ಳೂರ್ ಫಿಸಿಯೋಥೆರಪಿಸ್ಟ್ ನೆಟ್ವರ್ಕು ಡಾಕ್ಟರ್ ವಿಜೇಂದ್ರೆ ಇವತ್ತು ಬ್ಯಾಂಗ್ಳೂರ್ ಫಿಸಿಯೋಥೆರಪಿಸ್ಟ್ ನೆಟ್ವರ್ಕಿಂದ ಕಾನ್ಫರೆನ್ಸ್ ಎವ್ರಿ ಇಯರ್ ಕಾನ್ಫರೆನ್ಸ್ ಮಾಡ್ತೀವಿ ಹದಿನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀವಿ ಜನರಿಗೆ ಪಬ್ಲಿಕ್ ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಬೇಕು ಫಿಸಿಯೋಥೆರಪಿದ ಇಂಪಾರ್ಟೆನ್ಸ್ ಗೊತ್ತಾಗಬೇಕು ನಾವು ಏನೇನಕ್ಕೆ ಫಿಸಿಯೋಥೆರಪಿ ಇಂಪಾರ್ಟೆಂಟ್ ಅಂತ ಅದು ಏನೇನು ರಿಸರ್ಚ್ ಮಾಡಿದ್ದೀವಿ ಸೈಂಟಿಫಿಕ್ ಪೇಪರ್ಸ್ ಇದೆ ಇವತ್ತು ನಾವೆಲ್ಲ ನೆಟ್ವರ್ಕ್ ಮಾಡಿಕೊಂಡು ಎಕ್ಸ್ಚೇಂಜ್ ಮಾಡಿ ಏನು ಬೆಸ್ಟ್ ಇದೆ ಇವತ್ತು ವರ್ಲ್ಡಲ್ಲಿ ಅದು ನಮ್ಮ ಸಮಾಜಕ್ಕೆ ಭಾರ ಭಾರತಕ್ಕೆ ಸಿಗಬೇಕು ಜನಕ್ಕೆ ಅಂಥೇಳಿ ಇವೆಲ್ಲ ಸೇರಿದ್ದೀವಿ ವರ್ಷ ವರ್ಷ ಈ ಥರ ಸೇರ್ತೀವಿ ಇವತ್ತು ಯು ಟಿ ಅವರು ಸ್ಪೀಕರ್ ನಮ್ಮ ಕರ್ನಾಟಕದ ಸ್ಪೀಕರ್ ಅಸೆಂಬ್ಲಿ ಸ್ಪೀಕರ್ ಅವರು ಬಂದಿದ್ರು ಅವ್ರು ಬಂದು ಇನಾಗ್ರೇಟ್ ಮಾಡಿ ಫಿಸಿಯೋಥೆರಪಿದು ಮಹತ್ವ ಅದ್ರ ಇಂಪಾರ್ಟೆನ್ಸು ಅವ್ರ ಅನುಭವ ಅವ್ರಿಗೂ ತೊಂದರೆ ಆದಾಗ ನೋವು ಬಂದಾಗ ಯಾವ ಥರ ಫಿಸಿಯೋಥೆರಪಿ ಹೆಲ್ಪ್ ಆಯಿತು ಅದನ್ನು ಹೇಳಿ ಹೇಳಿದರು ಆಮೇಲೆ ಇವತ್ತು ಎಲ್ಲ ಥರ ಸ್ಟಾಲ್ಗಳು ಇದೆ ಟೆಕ್ನಾಲಜಿ ಎಷ್ಟು ಇಂಪ್ರೂವ್ ಆಗಿದೆ ಫಿಸಿಯೋಥೆರಪಿನಲ್ಲಿ ಅಂದರೆ ಯಾವುದಾದ್ರೂ ನೋವನ್ನು ಒಂದು ಎರಡು ಸಿಟ್ಟಿಂಗ್ನಲ್ಲಿ ಯಾವುದಾದ್ರೂ ಜಾಯಿಂಟ್ ಪೈನ್ ಇರ್ಬೋದು ಆರ್ಥ್ರೈಟಿಸ್ ಇರ್ಬೋದು ಸ್ಪಾಂಡಿಲೋಸಿಸ್ ಇರ್ಬೋದು ಒಂದೆರಡು ಸಿಟ್ಟಿಂಗ್ನಲ್ಲಿ ಸರಿ ಮಾಡುವಂತಹ ಒಂದು ವಿದ್ಯೆಯನ್ನು ಇವತ್ತು ಕಲ್ತ್ಕೊಂಡ್ಬಿಟ್ಟಿದ್ದೀವಿ ಯಾವ ಥರ ಅರ್ಥ ಮಾಡ್ಕೋಬೇಕು ನೋವು ಅಂದರೆ ಹೇಗೆ ಬರುತ್ತೆ ಅಂತ ಅಲ್ಲಿಂದ ಹಿಡಿದು ಜೆರಿಯಾಟ್ರಿಕ್ ವಯಸ್ಸಾದವ್ರಿಗೆ ಬ್ಯಾಲೆನ್ಸ್ ಪ್ರಾಬ್ಲಮ್ ಇಂದ ಹಿಡಿದು ಮತ್ತು ಕಾರ್ಡಿಯೋ ರೆಸ್ಪಿರೇಟ್ರಿ ಅಂತ ಹೇಳ್ತೀವಿ ನಮ್ಮ ಹೃದಯ ಮತ್ತು ರೆಸ್ಪಿರೇಷನ್ ಶ್ವಾಸಕೋಶದ ಒಂದು ಆರೋಗ್ಯನ ಕಾಪಾಡ್ಕೊಳ್ಳೋದು ಹೇಗೆ ಅದನ್ನು ಹೆಂಗೆ ಎನ್ಹ್ಯಾನ್ಸ್ ಮಾಡ್ಬೋದು ನಮ್ಮ ಜೀವನದಲ್ಲಿ ಅದು ಇನ್ನೂ ನಾವು ಜಾಸ್ತಿ ವರ್ಷ ಸಂತೋ ಖುಷಿಯಾಗಿ ಆರೋಗ್ಯವಾಗಿ ಇರೋದಕ್ಕೆ ಏನೇನು ಮಾಡಬೇಕು ನಮ್ಮ ಫಿಸಿಯೋಥೆರಪಿನಲ್ಲಿ ತಡೆಗಟ್ಟುವಿಕೆ ಕಾಯಿಲೆಗಳ ತಡೆಗಟ್ಟು ತಡೆಗಟ್ಟುವಿಕೆ ಬಗ್ಗೆನೂ ಇವತ್ತೆಲ್ಲ ಡಿಸ್ಕಷನ್ ಆಯಿತು ಸೊ ಚಿಕಿತ್ಸೆ ಆಮೇಲೆ ತದನಂತರ ಬಟ್ ಮೊದಲು ನಾವು ತಡೆಗಟ್ಟಬೇಕು ಸೊ ಅದ್ರ ಬಗ್ಗೆನೂ ಏನೇನು ಮಾಡ್ಬೋದು ಹೊಸ ಟೆಕ್ನಾಲಜಿಗಳೇನು ಏನೇನು ಮಾಡಿದ್ರೆ ತಡೆಗಟ್ಬೋದು ಅದನ್ನು ಡಿಸ್ಕಸ್ ಮಾಡಿದ್ವಿ ಪೀಡಿಯಾಟ್ರಿಕ್ ಅಂದರೆ ಮಕ್ಕಳಲ್ಲಿ ಏನೇನು ಪ್ರಾ ಪ್ರಾಬ್ಲಮ್ ಬಂದಾಗ ಹೇಗೆ ಅದನ್ನು ಸಾಲ್ವ್ ಮಾಡಬೇಕು ಅಂತ ಸ್ಟಾಲ್ಗಳೆಲ್ಲ ಬಂದಿದೆ ಹೊಸ ಲೇಟೆಸ್ಟ್ ಟೆಕ್ನಾಲಜಿ ಎಲ್ಲ ಡಿಸ್ಪ್ಲೇ ಮಾಡಿದ್ದಾರೆ ಡಿಸ್ಕಷನ್ಸ್ ನಡೀತಾ ಇದೆ ಯಾರ್ಯಾರು ಏನೇನು ಅಚೀವ್ ಮಾಡಿದ್ದಾರೆ ಏನೇನು ಕಂಡು ಹಿಡಿದಿದ್ದಾರೆ ಅದನ್ನೆಲ್ಲರೂ ಒಬ್ರದೊಬ್ರು ಹಂಚ್ಕೋತಾ ಇದ್ದಾರೆ ಆಮೇಲೆ ಇವತ್ತು ತುಂಬ ಲೆಕ್ಚರ್ಸು ಆಯಿತು ಎಲ್ಲ ಸ್ಪೀಕರ್ಸು ಇಂಟರ್ನ್ಯಾಷನಲ್ ಸ್ಪೀಕರ್ಸು ಸ್ಟೇಟಿಂದ ಹೊರಗಡೆ ಸ್ಟೇಟಿಂದ ಎಲ್ಲ ಬಂದಿದ್ರು ಅವರು ಕಂಡು ಹಿಡ್ದಿರುವಂಥ ಅವ್ರ ಅವ್ರ ಅನುಭವಗಳನ್ನ ಹಂಚ್ಕೊಂಡ್ರು ಅದರಿಂದ ನಮಗೆಲ್ಲ ಮುಂದಕ್ಕೆ ಸಮಾಜಕ್ಕೆ ರೋಗಿಗಳಿಗೆ ಯಾವ ಥರ ಸಹಾಯ ಮಾಡ್ಬೋದು ಅನ್ನೋದು ನಾವು ಇವಾಗ ಇನ್ನೂ ಚೆನ್ನಾಗಿ ಕಲ್ತ್ಕೊಂಡಿದ್ದೀವಿ ಇದು ನಮ್ಮ ಸಮಾಜಕ್ಕೆ ಅನುಕೂಲ ಆಗುತ್ತೆ ಅನ್ಕೊಂಡಿದೀವಿ ಈಗ ವ್ಯಾಲಿಡೇಟರಿ ಫಂಕ್ಷನ್ ಅಲ್ಲಿ ನಮ್ಮ ಇಫ್ತಿಕರ್ ಅಲಿ ಸರ್ ಬರ್ತಾ ಇದಾರೆ ಡಾಕ್ಟರ್ ಅಲ್ಲಿ ಸಿಂಡಿಕೇಟ್ ಮೆಂಬರ್ ಇದರಲ್ಲಿ ನಮ್ಮ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಆಫ್ ಹೆಲ್ತ್ ಸೈನ್ಸಸ್ ಅಲ್ಲಿ ಸೊ ಇವತ್ತು ಈಗ ಈ ಡಿಸ್ಕಷನ್ ಆದ್ಮೇಲೆ ಅದನ್ನು ಶುರು ಮಾಡ್ತಾ ಇದೀವಿ ಕಳೆದ ಬಾರಿಗೂ ಈಗೂ ಭಾಳಷ್ಟು ಬದಲಾವಣೆಗಳಾಗಿದೆ ನಾವು ಹೋದ ವರ್ಷ ನಾವು ಏನು ಚಿಕಿತ್ಸೆ ಕೊಡ್ತಾ ಇದ್ವಿ ಯಾವ ಟೆಕ್ನಾಲಜಿ ಯಾವ ತಂತ್ರಜ್ಞ ತಂತ್ರಜ್ಞಾನ ಯೂಸ್ ಮಾಡ್ತಾ ಇದ್ವಿ ವ್ಯತ್ಯಾಸ ಆಗಿದೆ ಇವಾಗ ಇನ್ನೂ ಮುಂದುವರೆದಿದ್ದೀವಿ ಫಿಸಿಯೋಥೆರಪಿ ತುಂಬ ಮುಂದುವರೆದಿದೆ ಅದು ಜನತೆಗೆ ಗೊತ್ತಾಗಬೇಕು ನಮ್ಮ ಉಪಯೋಗ ಏನು ಅಂತ ಗೊತ್ತಾಗ್ಬೇಕು ಎಷ್ಟೊಂದು ಆಪರೇಷನ್ ಇಲ್ಲದೆ ಹೇಗೆ ಸರಿ ಮಾಡ್ಬೋದು ರೋಗಿನ ಅನ್ನೋದನ್ನ ಕಂಡು ಕಂಡಿಡ್ಕೊಂಡಿದೀವಿ ಮಹತ್ವದ ಇದು ಸೊ ಫಿಸಿಯೋಥೆರಪಿಸ್ಟ್ನ ಫಸ್ಟ್ ಮೀಟ್ ಮಾಡಿ ಆ ಚಿಕಿತ್ಸೆ ತಗೊಂಡು ಆಮೇಲೆ ಇದು ಸರ್ಜರಿ ಅಥವಾ ಶಸ್ತ್ರಚಿಕಿತ್ಸೆ ಬಗ್ಗೆ ಯೋಚನೆ ಮಾಡಬೇಕು ಮೊದಲು ಫಿಸಿಯೋಥೆರಪಿಸ್ಟ್ ಬರ್ತಾರೆ ಫಸ್ಟ್ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದು ಸಮಾರಂಭಕ್ಕೆ ಈ ಕಾನ್ಫರೆನ್ಸ್ಗೆ ಬರೀ ನಮ್ಮ ಕರ್ನಾಟಕ ಅಲ್ಲದೆ ಬೇರೆ ರಾಜ್ಯಗಳಿಂದನೂ ಬಂದಿದ್ದಾರೆ ರಾಜ್ಯ ಬೇರೆ ಜಿಲ್ಲೆಗಳಿಂದನೂ ಬಂದಿದ್ದಾರೆ ಆಮೇಲೆ ನಮ್ಮ ಒಲಿಂಪಿಕ್ಸ್ ನಲ್ಲಿ ಶೂಟಿಂಗ್ ಇದರಲ್ಲಿ ಈ ಸಲ ನಮಗೆ ಮೆಡಲ್ಗಳು ಬಂತು ಅವ್ರ ಜೊತೆ ಹೋಗಿದ್ದಂತಹ ಫಿಸಿಯೋಥೆರಪಿಸ್ಟ್ ಕೂಡ ಇವತ್ತು ನಮ್ಮ ಜೊತೆ ಇದ್ರು ಅವರು ಅದು ಅವರ ಪ್ಯಾರಿಸ್ ಏನೇನಿತ್ತು ಅದನ್ನ ಇನ್ಫಾರ್ಮೇಶನ್ ಹಚ್ಕೊಂಡಿದ್ದಾರೆ ಇವತ್ತು